ಮುಗಿಯುವಂತ ವಾತಾವರಣದಲ್ಲಿ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಯಾವುದೇ ಸರ್ಕಾರ ಏನಾದರೂ ತಪ್ಪು ಮಾಡಿದ್ರೆ ಅದಕ್ಕೆ ಪ್ರತಿಭಟನೆ ಧರಣಿ ಮಾಡುವಂತ ಅವಕಾಶ ಇದೆ. ಆದರೆ ವಿಧಾನಸಭೆಯ ಕಲಾಪಗಳನ್ನು ಸಂಪೂರ್ಣ ಮಾಡಿದಂತ ಕೀರ್ತಿ ಯಾರು ಸಲ್ತತೆ ಅಂದ್ರೆ ಅದು ಬಿಜೆಪಿ ಮತ್ತು ಜೆಡಿಎಸ್ ಸಲ್ತತೆ ಎಂಬ ಮಾತನ್ನು ಈ ಸಂದರ್ಭ ಹೇಳ್ತಾ ಇದ್ದೇನೆ. ಏನಾದರೂ ಅವರಿಗೆ ಹೇಳೋದಿದ್ರೆ ಆ ಟೀಕೆಗಳಿಗೆ ಉತ್ತರ ಕೊಡಲಿಕ್ಕೆ ಮುಖ್ಯಮಂತ್ರಿಗಳು ಸಹ ಅವಕಾಶ ಹೊತ್ಕೊಳ್ಳಿಲ್ಲ. ಅವರು ಇವತ್ತು ವಾಲ್ಮೀಕಿ ಹಗರಣದಲ್ಲಿ ಅಥವಾ ಮೂಡ ಹಗರಣದಲ್ಲಿ ವಿಧಾನಸಭೆಯಲ್ಲಿ ಪ್ರಸ್ತಾಪ ಮಾಡಿದಾಗ ಅದಕ್ಕೆ ಸಮರ್ಪಕ ಉತ್ತರವನ್ನು ಕೇಳುವಂತ ಸೌಜನ್ಯತೆ ಬಿಜೆಪಿಗೆ ಬರಬೇಕಾಗಿತ್ತು. ಏಕೆ ಅವರು ಆ ಒಂದು ಅವಕಾಶ ವಂಚಿತರಾದ್ರು ಅಂದ್ರೆ ಬಹುಶಃ ಸಿದ್ದರಾಮಯ್ಯನವರಿಗೆ ಆ ಟೀಕೆಗೆ ಉತ್ತರ ಕೊಡಲಿಕ್ಕೆ ಅವಕಾಶ ಕೊಟ್ಟರೆ ಕಳೆದ ಐದು ವರ್ಷಗಳ ಕಾಲ ಆಡಳಿತ ಮಾಡಿದ ಬಿಜೆಪಿಯ ಹಗರಣಗಳನ್ನ ಸಿದ್ದರಾಮಯ್ಯನವರು ವಿಧಾನಸಭೆಯಲ್ಲಿ ಬಿಚ್ಚಿಡ್ತಾರೆ ಎಂಬ ಹೆದರಿಕೆಯಿಂದ ಅವರಿಗೆ ಆ ಅವಕಾಶವನ್ನು ಅವರು ಕಲ್ಪಿಸಿಕೊಳ್ಳಲಿಕ್ಕೆ ಸಾಧ್ಯ ಆಗಲಿಲ್ಲ. ಇವತ್ತೊಂದು ಚುನಾಯಿತ ಸರ್ಕಾರ ರಾಜ್ಯದಲ್ಲಿ ಆಡಳಿತ ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ ಅದು ತಪ್ಪು ಸರಿ ಅಂತ ನಿರ್ಣಯ ಮಾಡೋದು ಅದು ಜನರಿಗೆ ಬಿಟ್ಟಂತ ವಿಷಯ. ಮುಗಿಯುವಂತ ವಾತಾವರಣದಲ್ಲಿ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಯಾವುದೇ ಸರ್ಕಾರ ಏನಾದರೂ ತಪ್ಪು ಮಾಡಿದ್ರೆ ಅದಕ್ಕೆ ಪ್ರತಿಭಟನೆ ಧರಣಿ ಮಾಡುವಂತ ಅವಕಾಶ ಇದೆ. ಆದರೆ ವಿಧಾನಸಭೆಯ ಕಲಾಪಗಳನ್ನು ಸಂಪೂರ್ಣ ಮಾಡಿದಂತ ಕೀರ್ತಿ ಯಾರು ಸಲ್ತತೆ ಅಂದ್ರೆ ಅದು ಬಿಜೆಪಿ ಮತ್ತು ಜೆಡಿಎಸ್ ಸಲ್ತತೆ ಎಂಬ ಮಾತನ್ನು ಈ ಸಂದರ್ಭ ಹೇಳ್ತಾ ಇದ್ದೇನೆ. ಏನಾದರೂ ಅವರಿಗೆ ಹೇಳೋದಿದ್ರೆ ಆ ಟೀಕೆಗಳಿಗೆ ಉತ್ತರ ಕೊಡಲಿಕ್ಕೆ ಮುಖ್ಯಮಂತ್ರಿಗಳು ಸಹ ಅವಕಾಶ ಹೊತ್ಕೊಳ್ಳಿಲ್ಲ. ಅವರು ಇವತ್ತು ವಾಲ್ಮೀಕಿ ಹಗರಣದಲ್ಲಿ ಅಥವಾ ಮೂಡ ಹಗರಣದಲ್ಲಿ ವಿಧಾನಸಭೆಯಲ್ಲಿ ಪ್ರಸ್ತಾಪ ಮಾಡಿದಾಗ ಅದಕ್ಕೆ ಸಮರ್ಪಕ ಉತ್ತರವನ್ನು ಕೇಳುವಂತ ಸೌಜನ್ಯತೆ ಬಿಜೆಪಿಗೆ ಬರಬೇಕಾಗಿತ್ತು. ಏಕೆ ಅವರು ಆ ಒಂದು ಅವಕಾಶ ವಂಚಿತರಾದ್ರು ಅಂದ್ರೆ, ಬಹುಶಃ ಸಿದ್ದರಾಮಯ್ಯನವರಿಗೆ ಆ ಟೀಕೆಗೆ ಉತ್ತರ ಕೊಡಲಿಕ್ಕೆ ಅವಕಾಶ ಕೊಟ್ಟರೆ ಕಳೆದ ಐದು ವರ್ಷಗಳ ಕಾಲ ಆಡಳಿತ ಮಾಡಿದ ಬಿಜೆಪಿಯ ಹಗರಣಗಳನ್ನ ಸಿದ್ದರಾಮಯ್ಯನವರು ವಿಧಾನಸಭೆಯಲ್ಲಿ ಬಿಚ್ಚಿಡ್ತಾರೆ ಎಂಬ ಹೆದರಿಕೆಯಿಂದ ಅವರಿಗೆ ಆ ಅವಕಾಶವನ್ನು ಅವರು ಕಲ್ಪಿಸಿಕೊಳ್ಳಲಿಕ್ಕೆ ಸಾಧ್ಯ ಆಗಲಿಲ್ಲ. ಇವತ್ತೊಂದು ಚುನಾಯಿತ ಸರ್ಕಾರ ರಾಜ್ಯದಲ್ಲಿ ಆಡಳಿತ ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ ಅದು ತಪ್ಪು ಸರಿ ಅಂತ ನಿರ್ಣಯ ಮಾಡೋದು ಅದು ಜನರಿಗೆ ಬಿಟ್ಟಂತ ವಿಷಯ.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ W W W dot Vistara news dot com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.